ಆರಾಧ್ಯ.
ಫ್ರೆಂಡ್ಸ್, ನಾವು ಶಾಪಿಂಗ್ ಮಾಡಕ್ ಹೊಂಟೀವಿ. ಆ ಫ್ರೆಂಡ್ಸ್, ಇವತ್ತು ಇಲ್ಲೇ ಉಳ್ಕೊಂಡ್ವಲ್ಲ, ಹಾಗಾಗಿ ಸುಮ್ಮನೆ ಒಂದು ಸ್ವಲ್ಪ ಹಿಂಗ ಹೊರಗೆ ತಿರ್ಗಾಡ್ ಬರೋಣ ಅಂತೇಳಿ ಹೊಂಟೀವಿ. ಅದು ಹಿಂಗೆ ತಿರ್ಗಾಡ್ ಬರೋಣ ಅಂತೇಳಿ ಹೊಂಟೀನಿ. ಸ್ವಲ್ಪ ಏನಾರ ತಗೋಬೇಕು, ಹಾಗಾಗಿ ಇಲ್ಲೇ ಹೊಂಟೀವಿ ಎಲ್ಲರೂ. ನಮ್ಮ ಸಣ್ಣ ಅತ್ತಿ, ನಮ್ಮ ನಾದ್ನಿ ಮಕ್ಕಳು ಎಲ್ಲರೂ ಸೇರ್ಕೊಂಡು ಹೊಂಟೀವಿ.
ಉತ್ಪ್ರೇಕ್ಷೆ ಕಾಣ್ತಾನೆ ಇಲ್ಲ.
ಆ ಫ್ರೆಂಡ್ಸ್, ಇಷ್ಟೊತ್ತನ ತಿರ್ಗಾಡಿ ಇವಾಗ ಪಾನಿಪುರಿ, ಮಸಾಲ ಪುರಿ ಅದು ಸ್ವಲ್ಪ ತಿಂದು ಹೋಗೋಣ ಅಂತ ಹೇಳಿ ಬಂದೀವಿ. ದಹಿಪುರಿ ಆರ್ಡರ್ ಮಾಡೀವಿ, ದಹಿಪುರಿ ತಿಂದು ಹೋಗ್ಬೇಕು. ಅದಿತಿ ಒಂದ್ಸಲ ಬಂದಾಳಕ್ಕಿ ವಿಡಿಯೋದೊಳಗೆ. ಹ್ಞೂ, ಇದು ರೀ ಉತ್ಪ್ರೇಕ್ಷನ್ ಬರ್ತಡೇ ಇತ್ತಲ್ಲ ಅವತ್ತು ರಾತ್ರಿ, ಅವತ್ತು ಬಂದ.
ತಿನ್ಬೇಕು, ಕೆಳಗೆ ಬೀಳಿಸ್ಬಾರ್ದು. ಯಾರು ಕೊಟ್ರು ನಿಂಗೆ?
ಅರು ಏಮ್ಮ ಏನ್ ತಿಂತೀರಿ ನೀವು? ಅಲ್ಲಿ ಮಂಡಾಳ ತೊಂಬ ಹೋಗ್ ಸಣ್ಣ ತೊಂಬೋಗ್, ಮಂಡಾಳ ತೊಂಬೋಗ್. ಹ್ಞೂ ತಗೊಂಬ. ಹ್ಞೂ, ಒಂದು ಸೊಪ್ಪೆ ತೊಂಬ, ಸೊಪ್ಪೆ. ಮಾಮಿ ಸಂಜೆ ಕಡೆಗೆ ಚಿಂತೆ ಮಾಡ್ಬೇಡ್ರಿ, ಇಲ್ಲ ತಿಂದ. ಮಾವಾಗ ಒಂದು ಪ್ಲೇಟ್ ಪಾರ್ಸಲ್ ಒಯ್ದು ಬಿಡೋಣ. ತಿನ್ನಲ್ಲ ಮಾಮ.
ಹೋಗೋಯ್ತಾ?
ತೋ
ಆಯ್ತಲ್ಲ, ಎಲ್ಲಾರು ಆಯ್ತು. ಆಕಿ ಮಾವ, ನಿಮ್ಮ ತಮ್ಮ, ನಿಮ್ಮ ಮಾವ, ಅವ್ರು ಎಲ್ಲ ಬರಬ್ರಿ ಒಯ್ದು ಬಿಡ್ರ ಮತ್ತೆ.
ತೋ ಸಣ್ಣ ತಗೋ ಉತ್ಪ್ರೇಕ್ಷ. ಉತ್
ಮನ್ನ ಮನ್ನ ಮನ್ನಾಳ ಮನ್ನಾಳ.
ಆಕಿ ಮನ್ನ ಇಕ್ಕಿ ಕೊಡು, ಇಕ್ಕಿ ಕೊಡು. ಆರಾಧ್ಯ ಎಲ್ಲಡ ಅಲ್ಲಡಗ ಇಲ್ಲ ಇಲ್ತಾ ತಿಂತಾಳೆ ಈಕಿ. ತೋ ಪೂರಿ, ತೋ ಪೂರಿ.
ಇಲ್ಲಿ ಕೊಡು, ಇಲ್ಲಿ ಕೊಡು. ಕೂರ್ಸಕ್ಕೆ ಮೇಲೆ. ಹೌದಾ? ನಿಂಗೆ ಕೂಲಿ ಬೇಕು.
ಉಪ್ಪು ಬಳಕೆ ಒಂದೊಂದು ಕಡೆ, ಒಂದೊಂದು ಕಡೆ ಜಾಸ್ತಿ ಅನ್ಸು. ತಿನ್ನಮ್ಮ ತಿನ್ನು.
ಹೇಳು. Hi friends.
Hi friends.
ಹೆಂಗದ ರೀತಿ? ಸೂಪರಾ? ಮಸ್ತ್ ಇತ್ತು ಸ್ನೇಹಿತರೆ. ನಮ್ಮ ಮಾಮಿ ತಿನ್ಲಿಕತ್ತಾರ ಇನ್ನು. ಮುಗಿಸ್ರಿ, ಬೇಡ ಬೇಡ. ಆಯ್ತಾ ತಿನ್ನೋದು? ಹೆಂಗಿತ್ತಮ್ಮ? ಸೂಪರ್ ಇತ್ತಾ? ಬಡಬಡ್ ತಿನ್ನ, ಬಡಬಡ್ ತಿನ್ನ.
ಹೋಗೋಣ ಹೋಗೋಣ.
ಹ್ಞೂ, ಮತ್ತ ಹೋಗನ್, ಬಡಬಡ್ ತಿನ್ನ. ನಾ ತಿನ್ಸ್ಲೇವ? ಇವಾಗ ಮನೆಗೆ ಹೊಂಟಿವಿ. ಅದು ದೈಪೂರಿ ಅಂತ ತಗೊಂಡ್ವಿ, ಅದು ದೈಪೂರಿ ಇದ್ದಂಗೆ ಇರಲಿಲ್ಲ, ಸುಮ್ಮ ಮಾಮೂಲಿ ಪಾನಿಪುರಿ ಥರನೇ ಇತ್ತು. ಹಾಗಾಗಿ ಸುಮ್ಮನೆ ಅದು ತಿಂದ್ವಿ, ಏನು ಮಾಡ್ಲಿಕ್ಕೆ ಆಗಲ್ಲ. ಮನೆಗೆ ಹೊಂಟಿವಿ ಈಗ.
ಏನ್ ಇವಾಗ ಈಗ ತಿನ್ಬಾರ್ದು.
ನಾವು ದೈಪುರಿ ಅಂತಂದ್ರೆ ಭಾರಿ ಚಲೋ ಇರ್ತದ ಅನ್ಕೊಂಡಿದ್ವಿ, ಆದ್ರೆ ಅದು ದೈಪುರಿ ಥರ ಇರಲೇ ಇಲ್ಲ. ಅಂದ್ರೆ ನಾನು ಮಾಮೂಲಿ ದೈಪುರಿ ತಿಂದಿದ್ದೆ, ಆದ್ರೆ ಇದು ಸ್ವಲ್ಪ ಚೇಂಜ್ ಇತ್ತು, ಮೊಸರೇ ಇರಲಿಲ್ಲ ಅದ್ರೊಳಗೆ.
ಬಾಯಿ ಮುಂದೆ ಬತ್ತ ಹೋಗ್ತಾರೆ.
ಚಂದವಲ್ಲ.
ಅವು ಪಕ್ಷಿ ನೋಡು. ಏನದು?
ಮೇವ್ ಸೋನ, ಮೇವ್ಗ ಇಲ್ಲಿ, ಮೇವ್ ಮೇವ್ ಇಲ್ಲಿ, ಇಲ್ಲಿ ಮೇವ್, ಇಲ್ಲಿ ಕೆಳಗ್ ಮೇವ್ಗ.
ಏನ್ ಕಂದ ಅದು? ವಿಪ್ರಕ್ಷ ಏನದು? ಏನದು? ಗುಬ್ಬಿ ಗುಬ್ಬಿ. ಈ ಕಡೆ ಮೇಲೆ
ಹ್ಞೂನಮ್ಮ. ಹ್ಮ್
ರ್ಯಾಬಿಟ್, ರ್ಯಾಬಿಟ್ ಅದು. ಫಿಶ್ ಫಿಶ್ ಅಲ್ಲ, ಇವಾಗ ನೋಡ್ಬಾರ್ದು.
ಎಷ್ಟು ಖುಷಿ.
ಏನಮ್ಮ? ಏನ್ ಸನಿ?
ಓನದು.
ಅಲ್ಲ, ಅಲ್ಲಿ ಕೊಬ್ಬರಿ ಇದು ನೋಡಿಲ್ಲ. ಅಲ್ಲ, ಅದ್ ನೋಡಿ ನೋಡಿ ಅಲ್ಲಿ ಪಾರಿವಾಳ ಕೆಳಗಡೆ.
ಇಲ್ಲಿ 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 ಇಲ್ಲಿ.
ಎಲ್ಲ ಹೋಗ್ತೀರ?
ಮ್ಯಾವ್ ಮ್ಯಾವ್. ಸ್ನೇಹಿತರೆ ನೋಡ್ರಿ, ಇದೊಂದ್ ಜೋಡ್ ಚಪ್ಪಲ್ ತಗೊಂಡಿನಿ. ಆಮೇಲೆ ಆಗ ಇದೊಂದ್ ಜೋಡು ಏನ್ ನೂರು ರೂಪಾಯಿಕ, ಅದಕ್ಕೆ ಎರಡು ಜೋಡ್ ತಗೊಂಡೆ.
ದೋಸೆ ತಿನ್ನುವ.
ಆಮೇಲೆ ಇದು ನಮ್ಮ ಅಮ್ಮಾಗ ಇವು ಎರಡು ದೋಸೆದು, ಇದ ಒಂದು ಇನ್ನ ಒಂದು ಅಲ್ಲಿಗ ಈಕಿ ಉತ್ಪ್ರೇಕ್ಷೆ ಇಟ್ಕೊಂಡಾಳ. ಇಲ್ಲಿ ತಮ್ಮ ಏನ್ ಮಾಡ್ಬೇಕಿದು?
ದೋಸೆ.
ದೋಸೆ ಮಾಡ್ಬೇಕಾ? ಹೆಂಗ್ ಮಾಡ್ಬೇಕ ದೋಸೆ ತೋರ್ಸು. ಏನಮ್ಮ ಇದು ಆರಾಧ್ಯ? ಆರಾಧ್ಯ ಏನದು? ಇಷ್ಟು ಖರೀದಿ ಮಾಡ್ಕೊಂಡ್ ಬಂದ್ವಿ ನೋಡ್ರಿ ಈಗ. ವಾಣಿ ನಿನ್ ಚಪ್ಲಿ ತೋರ್ಸಮ್ಮ. ಇದು ವಾಣಿ ಚಪ್ಲಿ, ಇದು ನನ್ ಚಪ್ಲಿ. ಸ್ವಲ್ಪ ಸೇಮ್ ಅವ, ಡಿಸೈನ್ ಸ್ವಲ್ಪ ಬ್ಯಾರೆ ಅವ ಅಷ್ಟೇ.
ಅವಳು ನನ್ನ ಸಣ್ಣ ಮಾವನ ಮಗಳಾಗಬೇಕು.
ಎಲ್ಲ ಗೊತ್ತದ ಗೊತ್ತದ ಅವ್ರಿಗೆ, ಏನ್ ಗೊತ್ತಿಲ್ಲ.
ಏ ಅದೊಂದಲ್ಲ ಐತಿ ಹಾಕೊಂಡು.
ಇಲ್ಲ, ಇಷ್ಟು ಖರೀದಿ ಮಾಡ್ಕೊಂಡು ಪಾನಿಪುರಿ ಏನು ದೈಪುರಿ ಅಂತ ತಿಂದ್ವಿ, ಆದ್ರ ದೈಪುರಿ ಆಗಿರ್ಲಿಲ್ಲ, ಏನೋ ಆಗಿತ್ತು. ತಿಂದು ಬಂದ್ವಿ.
ಮೊಸರು ಮೊಸರು ತುಂಬಿಸ್ತಾರ, ಗಟ್ಟಿ ಮೊಸರು.
ಮಾಮಿ ತುಂಬಿಸ್ತಾರ್ರಿ ಅದ್ರೊಳಗ ಅಷ್ಟು ಬಾ ಅಲ್ರಿ.
ಹ್ಮ್.
ಅದು ಇದ್ರೊಳಗ ಸೌಂದರ್ಯ ಒಳಗ್ ತಿಂದೀವ್ರಿ ಮಾಮಿ, ಇನ್ನ ಸ್ವಲ್ಪ ತಿನ್ಬೇಕನ್ಸಿತ್ ನೋಡ್ರಿ, ಅಷ್ಟು ಚಂದ ಇತ್ತು.
ತಾತಗೆ ತೋರ್ಸಮ್ಮ, ತಾತಗೆ ತೋರ್ಸು.
ನನಗಂದ್ರೆ ಬರೀ ಉಪ್ಪು ಉಪ್ಪು ಸಿಕ್ತು.
ಹ್ಞೂ, ಬರೀ ಮ್ಯಾಲ ಮತ್ತ್ ಉಪ್ಪು ಉದ್ರಸೇನ್ರಿ ಮಾಮ, ಬರೀ ಉಪ್ಪು ಉಪ್ಪ.
ಚಲೋನೇ ಇಲ್ಲ, ಎಷ್ಟು ಚಲೋ ಮಾಡ್ತಾರ.
ಏ ತಾತಗೆ ತೋರ್ಸು.
ಒಂದು ಮೊದಲು ಒಂದು ಪ್ಲೇಟ್ ತೊಗೋಬೇಕು, ಆಮೇಲೆ ಇದು ಮಾಡ್ಬೇಕು.
ಹಂಗೆ ನಾವೆಲ್ಲರೂ ಅಲ್ರಿ ಮಾಮ, ಎಲ್ಲರೂ ದೈಪುರಿ ಹೇಳ್ಬಿಟ್ಟಿವಿ.
ಎಲ್ಲಾರು ದೈಪರ್ನೇ ಹೇಳಿ.
ಚೇಂಜ್ ಮಾಡ್ಕೋಬೋದಿತ್ತು.
ಹಾಂ, ಚೇಂಜ್ ಮಾಡ್ಕೋಬೇಕು.
ಹ್ಮ್
ಎಲ್ಲ ನಮ್ಮ ಅತ್ತೆ ಇದ್ದಾಳಲ್ಲ ಮಾಮ, ಎಷ್ಟು ಶಾಣಕ್ಕಿದೆ ಅದಕ್ಕೆ.
ಅದು ಮಾಡಿಲ್ಲ.
ಹ್ಮ್ ನೋಡಮ್ಮ.
ಮತ್ತೆ
ಫ್ರೆಂಡ್ಸ್, ನಾವು ರಾತ್ರಿ ನೋಡ್ರಿಲಿ ಊಟ ಎಲ್ಲ ಆದ್ಮೇಲೆ ಶಟಲ್ ಕಾಕ್ ಆಡ್ಲಿಕತ್ತಿದ್ವಿ. ರಾತ್ರಿ ಒಂದು ಹತ್ತು ಗಂಟೆ ಆಗ್ಯದೇನೋ, ಹತ್ತು ಹತ್ತುವರೆ. ನಾವು ಭಾಳ ಚಂದ ಆಡ್ತೀವಿ. ಗಾಡಿ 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 ಗಾಡಿ. ಫ್ರೆಂಡ್ಸ್ ನೋಡ್ರಿ, ಈಗ ಹತ್ತುವರೆ ಆಗ್ಯದ ಟೈಮು. ಇವ್ರಿಗಿನ್ನ ನಿದ್ದೆ ಬಂದಿಲ್ಲ ನೋಡು, ಇನ್ನ ಆಟ ಆಡ್ಲಿಕ್ಕತ್ಬಿಟ್ರಿ ಇವ್ರು, ಅದಿತಿ ಮತ್ತು ವಾಣಿ. ನಾನೊಂದು ಸ್ವಲ್ಪ ಹೊತ್ತು ಆಟ ಆಡಿದೆ, ಆಡಿ ಮ್ಯಾಲೆ ಬಂದೆ. ಅವ್ರು ಆಡ್ಲಿಕ್ಕತ್ತಾರ. ಟೈಮ್ ಹತ್ತುವರೆ ಆಗ್ಯದ. ಏ ಸಾಕ್ ಬಿಡ್ರಿ. ನೋಡ್ರಿ ರೋಡಲ್ಲಿ ಗಾಡಿಗಳೇ ಇಲ್ಲ, ಕಮ್ಮಿಯಾಗಿ ಎಲ್ಲ ಮಲ್ಕೊಂಬ್ಲಿಕತ್ತಾರ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗ್ಯಾವ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅತ್ತಿ, ನಮ್ಮ ಸಣ್ಣ ಅತ್ತಿಯವರು ರಾತ್ರಿ ಹನ್ನೊಂದು ಗಂಟೆಗೆ ಬೀಟ್ರೂಟ್ ಹೆಚ್ಕೋತ್ ಕೂತಾರ. ಎಷ್ಟು ಕೆಲಸ ಅದ್ ನೋಡ್ರಿ ಇವ್ರಿಗೆ. ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿರಿ. ನೀವು ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲೇ ಬರ್ತದ. ಸ್ನೇಹಿತರೆ, ಇವಾಗ ಹನ್ನೊಂದು ಗಂಟೆ ಆಗಿದೆ, ನಿದ್ದೆ ಮಾಡಬೇಕು. ಎಲ್ಲರಿಗೂ ಗುಡ್ ನೈಟ್, ಬಾಯ್.